Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯವನ್ನು ತಿಳಿದುಕೊಂಡು ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದುವಂತೆಯೂ ಇತರರಿಗೆ ಅವರೆಲ್ಲರೂ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರೆಲ್ಲರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಭಾಗ 3, ಮನ ನೋಯಿಸುವುದು ಕೊಲೆಗೆ ಸಮಾನ. 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಭಾಗ 3, ಮನ ನೋಯಿಸುವುದು ಕೊಲೆಗೆ ಸಮಾನ. ಮುಂದೆ ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಿಮೋಚನ ಕಾಂಡ 22ನೇ ಅಧ್ಯಾಯ 21ರಿಂದ 24. ವಿಮೋಚನ ಕಾಂಡ 22ನೇ ಅಧ್ಯಾಯ 21ರಿಂದ 24. ಪರದೇಶಸ್ಥನಿಗೆ ಅನ್ಯಾಯ ಮಾಡಬಾರದು, ಉಪದ್ರವ ಕೊಡಲೂಬಾರದು. ನೀವು ಐಗುಪ್ತ ದೇಶದಲ್ಲಿ ಪರದೇಶರಾಗಿದ್ದೀರಲ್ಲವೇ? ಅಂದರೆ ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ಪರದೇಶರಾಗಿದ್ದರು. ಅಲ್ಲಿ ಯಾರು ಅವರು ಅನ್ಯಾಯವನ್ನು ಅನುಭವಿಸಿದ್ರು. ಹಾಗೆ ನಾನು ನಿಮ್ಮನ್ನು ಅಲ್ಲಿಂದ ಏನು ಮಾಡಿದೆ, ಬಿಡುಗಡೆ ಮಾಡಿಕೊಂಡು ಬಂದೆ. ಹಾಗೆ ಇವತ್ತು ನಿಮ್ಮಲ್ಲಿ ಪರದೇಶದವರು, ಪರ ಊರವರು ಯಾರಾದರೂ ಇದ್ದರೆ ಅಂಥವರಿಗೆ ನೀವು ಯಾವುದೇ ಅನ್ಯಾಯ ಮಾಡಬಾರದು. ಇದು ನಮ್ಮ ಒಂದು ಜೀವಿತಕ್ಕೆ, ನಾವು ವಾಸವಿರೋ ಸ್ಥಳದಲ್ಲಿ ಯಾರೇ ಹೊರಗಿನವರು ಬಂದರೂ ಅವರಿಗೆ ನಾವು ಯಾವುದೇ ರೀತಿಯಲ್ಲಿ ಅನ್ಯಾಯ ಮಾಡಬಾರದು. ಅವರ ಮನಸ್ಸನ್ನು ನೋಯಿಸಿದರೆ ಅವರನ್ನು ನಾವು ಕೊಲೆ ಮಾಡಿದ ಹಾಗೆ ಆಯಿತು ಎಂಬುದಾಗಿ. ವಿಧೇಯರನ್ನಾಗಲಿ ದಿಕ್ಕಿಲ್ಲದ ಮಕ್ಕಳನ್ನಾಗಲಿ ಬಾಧಿಸಬಾರದು. ಗಂಡ ಇಲ್ಲದ ಕಷ್ಟ ಸಂಕಟ ದುಃಖದಲ್ಲಿರುವಂಥ ವಿಧವೆಯರು ಮತ್ತು ಅನಾಥ ಮಕ್ಕಳು, ಇತರ ಬಡ ಬಗ್ಗರನ್ನು ಕೂಡ ನಾವು ಯಾವುದೇ ಕಾರಣಕ್ಕೂ ಅವರನ್ನು ಮನ ನೋಯಿಸಿದರೆ ಅವರನ್ನು ನಾವು ಕೊಲೆ ಮಾಡಿದ ಹಾಗೆ ಆಯಿತು. ಮನಸ್ಸನ್ನು ನೋಯಿಸಬಾರದು. ನೀವು ಇಂಥವರನ್ನು ಬಾಧಿಸಿದರೆ ಅವರು ನನಗೆ ಮೊರೆ ಇಡುವರು, ಆ ಮೊರೆಗೆ ನಾನು ಕಿವಿಗೊಡುವೆನೆಂದು ತಿಳಿದುಕೊಳ್ಳಿರಿ. ಒಂದು ವೇಳೆ ಅವರಿಗೆ ಯಾವುದೇ ಹೇಳೋರು ಕೇಳೋರು ಯಾರಿಲ್ಲ, ಹೆದರಿ ಅವರು ಕಣ್ಣೀರು ಹಾಕಿಸ್ತಾ ಇರ್ಬೋದು. ಅವರು ದೇವರೇ ಕಾಪಾಡು, ದೇವರೇ ಕಾಪಾಡು ಅಂತ ಹೇಳಿದರೆ ಅಷ್ಟೇ ಸಾಕು, ಆ ಮೊರೆ ನನಗೆ ಕೇಳ್ತದೆ, ನಾನು ನಿಮಗೆ ಮೈ ತೀರಿಸ್ತೇನೆ ಎಂಬುದಾಗಿ. ಆದ್ದರಿಂದ ಯಾರಿಗೂ ಮನಸ್ಸಿಗೆ ನೋಯಿಸಬಾರದು.
ನಾನು ಕೋಪಿಸಿಕೊಂಡು ನಿಮ್ಮನ್ನು ಶತ್ರುಗಳ ಕೈಯಿಂದ ಸಂಹಾರ ಮಾಡಿಸುವೆನು, ನಿಮ್ಮ ಹೆಂಡತಿಯರು ವಿಧವೆಗಳಾಗುವರು, ನಿಮ್ಮ ಮಕ್ಕಳು ದಿಕ್ಕಿಲ್ಲದಾಗುವರು. ಆ ರೀತಿ ಒಂದು ವೇಳೆ ಬಡ ಬಗ್ಗರಿಗೆ, ವಿಧವೆಯರಿಗೆ, ಪರ ಊರವರಿಗೆ, ಏನು ಗೊತ್ತಿಲ್ಲದವರಿಗೆ ಹಿಂಸೆ ಕೊಟ್ಟರೆ, ನೋವು ಕೊಟ್ಟರೆ, ಅಂಥವರನ್ನು ಅಂಥವರ ಶತ್ರುಗಳ ಕೈಗೆ ಒಪ್ಪಿಸಿಕೊಟ್ಟು ಆ ಶತ್ರುಗಳ ಕೈಯಿಂದ ನಾವು ಶಿಕ್ಷೆ ಅನುಭವಿಸುವ ಹಾಗೆ ದೇವರು ಮಾಡ್ತಾರೆ. ಅದಲ್ಲದೆ ಅಂಥವರ ಹೆಂಡತಿಗಳು ನಾನಾ ರೀತಿಯಲ್ಲಿ ಗಂಡಂದಿರು ಸತ್ತು ವಿಧವೆಗಳಾಗುವರು, ಆ ಮಕ್ಕಳಿಗೂ ಕೂಡ ಶಿಕ್ಷೆ ಇದೆ ಎಂಬುದಾಗಿ. ಆದ ಕಾರಣ ಪರ ಊರವರಿಗೆ, ಇತರರಿಗೆ ಯಾವುದೇ ಕಾರಣಕ್ಕೂ ನಾವು ಅವರ ಮನಸ್ಸು ನೋಯಿಸಬಾರದು. ಹಾಗೆ ಮಾಡಿದರೆ ಅದು ಕೊಲೆ ಮಾಡಿದ ಹಾಗೆ ಆಯಿತೆಂಬುದಾಗಿ ಈ ವಚನದ ಅರ್ಥಗಳು ನಮಗೆ ತಿಳಿಸಲ್ಪಡುತ್ತದೆ. ನಾವು ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಯಾಜಕಕಾಂಡ 19ನೇ ಅಧ್ಯಾಯ 16ನೇ ವಾಕ್ಯ. ಪರಿಚಯವುಳ್ಳವರಲ್ಲಿ ಒಬ್ಬರ ಮೇಲೊಬ್ಬರು ಚಾಡಿ ಹೇಳಬಾರದು, ಮತ್ತೊಬ್ಬನಿಗೆ ಮರಣ ಶಿಕ್ಷೆಯಾಗಬೇಕೆಂದು ಛಲ ಹಿಡಿಯಬಾರದು, ನಾನು ಯೆಹೋವನು. ಇವತ್ತು ಒಬ್ಬರ ಮೇಲೆ ಒಬ್ಬರು ಸುಮ್ಮನೆ ಚಾಡಿ ಹೇಳಿ ಜಗಳ ಮಾಡಿಸೋದು, ಹೊಡೆದಾಟ ಮಾಡಿಸೋದು, ಅಥವಾ ಕೊಲೆ ಮಾಡೋದು, ಚಾಡಿಂದಾಗಿ ಕೊಲೆ ಕೂಡ ಆಗ್ತದೆ. ಇದು ಕೂಡ ಚಾಡಿ ಹೇಳಿ ಇನ್ನೊಬ್ಬರ ಮನ ನೋಯಿಸುವಂಥದ್ದು, ಇಲ್ಲ ಸಲ್ಲದನ್ನು ಹೇಳುವಂಥದ್ದು, ಜಗಳ ಮಾಡಿಸುವಂಥದ್ದು, ಹೊಡೆದಾಟ ಮಾಡಿಸುವಂಥ, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅತ್ತೆ ಸೊಸೆ, ಅಣ್ಣ ತಮ್ಮ, ಅಕ್ಕ ತಮ್ಮ, ನೆರೆಯವರು ಯಾರೇ ಇರ್ಬೋದು, ಚಾಡಿ ಹೇಳಿ ಇನ್ನೊಬ್ಬರ ಮನ ನೋಯಿಸೋದು ಕೂಡ ಅದು ಏನಾಗ್ತದೆ, ಕೊಲೆಗೆ ಸಮಾನ. ಆದ್ದರಿಂದ ಚಾಡಿ ಹೇಳಕ್ಕೆ ಹೋಗಲೇಬಾರದು. ಮತ್ತೊಬ್ಬನಿಗೆ ಮರಣ ಶಿಕ್ಷೆ ಆಗಬೇಕೆಂದು ಛಲ ಹಿಡಿಯಬಾರದು, ನಾನು ಯೆಹೋವನು. ಮನುಷ್ಯರು ಮನುಷ್ಯರಿಗೆ ಯಾವಾಗಲೂ ಮರಣ ಶಿಕ್ಷೆ ಆಗಲೇಬೇಕು ಅಂತ ಇವತ್ತು ಅನೇಕರು ಸ್ಟ್ರೈಕ್ ಮಾಡ್ತಾರೆ. ಮನುಷ್ಯರ ಬಾಯಲ್ಲಿ ಕೂಡ ಬರ್ತದೆ. ಇದು ಕೂಡ ಮಾಡಬಾರದು. ಅದು ಪ್ರತಿಯೊಂದು ಅದಕ್ಕೆ ಸರಿಯಾದ ನ್ಯಾಯಾಧಿಪತಿಗಳನ್ನು, ಕಚೇರಿಗಳನ್ನು ದೇವರು ನೇಮಿಸಿದ್ದಾರೆ. ಅವರ ಮುಖಾಂತರನೇ ಹೋಗಬೇಕು ಹೊರತು ಬಾಕಿ ಯಾವ ಮನುಷ್ಯರಿಗೂ ಮರಣ ಶಿಕ್ಷೆ ಆಗಬಾರದು ಎಂಬುದಾಗಿ ಛಲ ಹಿಡಿಯಬಾರದು. ಕಾರಣ ಯಾಕೆಂದರೆ ಮನುಷ್ಯರಲ್ಲಿ ಪರಿಶುದ್ಧರು ಒಬ್ಬನೂ ಇಲ್ಲ ಎಂಬುದಾಗಿ ನಮಗೆ ಬೈಬಲ್ ತಿಳಿಸ್ತದೆ. ಪ್ರತಿಯೊಬ್ಬರು ಪಾಪಿಗಳೇ. ಆದ್ದರಿಂದ ನಾವು ಇನ್ನೊಬ್ಬರಿಗೆ ಮರಣ ಶಿಕ್ಷೆಯನ್ನು ನಾವು ವಿಧಿಸಬಾರದು. ದೇವರದಕ್ಕೆ ಸರಿಯಾಗಿ ಬೇಕಾದಂಥ ನ್ಯಾಯಾಲಯಗಳನ್ನು ಇಟ್ಟಿದ್ದಾರೆ. ಹಾಗೆ ಚಾಡಿ ಹೇಳುವುದು, ಇಂಥ ನಾವು ಅವಹೇಳನಕಾರಿಯಾದ ಮಾತುಗಳನ್ನ ಮಾತನಾಡುವುದು, ಇದು ಕೂಡ ಏನಾಗಿದೆ, ದೇವರ ದೃಷ್ಟಿಯಲ್ಲಿ ಮಹಾ ತಪ್ಪಾಗಿದೆ. ಇದು ಕೂಡ ಕೊಲೆಗೆ ಸಮಾನ. ಮನಸ್ಸು ನೋಯಿಸುವುದು ಬಹಳ ಎಚ್ಚರವಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಯೋಬ 31:16. ಯೋಬ 31:16. ನಾನು ಬಡವರ ಇಷ್ಟವನ್ನು ಭಂಗಪಡಿಸಿ ವಿಧವೆಯನ್ನು ಕಂಗೆಡಿಸಿದ್ದೇನೋ ಎಂಬುದಾಗಿ ಯೋಬನು ಹೇಳಿದ್ದಾನೆ. ಕಾರಣ ಏಕೆಂದರೆ ನಾನಾ ರೀತಿಯ ಕಷ್ಟ ಸಂಕಟ ಹಿಂಸೆಯಲ್ಲಿ ಸೈತಾನನ ಒಂದು ಕುಚೇಷ್ಟೆಯಿಂದ ಬಹಳ ಸಂಕಟದಲ್ಲಿದ್ದ. ಆಗ ಯೋಬನಿಗೆ ಒಂದು ಯೋಚನೆ ಬಂತು, ನಾನು ಬಡವರ ಇಷ್ಟವನ್ನು ಭಂಗಪಡಿಸಿದ್ದೇನೋ, ಬಡವರ ಕಣ್ಣೀರು ಸುರಿಸಿದ್ದೇನೋ, ಅವರವರ ಪ್ರೀತಿಗೆ ನಾನು ಏನಾದರೂ ಕಡಿಮೆಯಾಗಿದ್ದೇನೋ, ಅವರನ್ನು ಯಾವುದಾದ್ರೂ ರೀತಿ ನಾನು ನೋಯಿಸಿದ್ದೇನೋ ಎಂಬುದಾಗಿ, ವಿಧವೆಯರನ್ನು ಕಂಗೆಡಿಸಿದ್ದೇನೋ. ಇವತ್ತು ನಾನಾ ರೀತಿ ಕಷ್ಟ ಸಂಕಟ ದುಃಖದಲ್ಲಿದ್ದ ಬಡವರು ಗಂಡಂದಿರು ಸತ್ತಾಗಂತ ಅಂತ ವಿಧವೆಯರನ್ನು ಕೂಡ ನಾನು ಮನಸ್ಸು ನೋಯಿಸಿದ್ದೇನೆ, ಕಣ್ಣೀರು ಹಾಕಿಸಿದ್ದೇನೆ ಎಂಬುದಾಗಿ. ಆದರೆ ಬಡವರನ್ನು ಅವರನ್ನು ಕೂಡ ಇವತ್ತು ನಾವು ಮನ ನೋಯಿಸಿದರೆ, ಅಂಥ ವಿಧವೆಯರನ್ನು ಕೂಡ ಮನ ನೋಯಿಸಿದರೆ ಅವರನ್ನು ಕೂಡ ನಾವು ಇವತ್ತು ಏನು ಮಾಡಿದಾಗ ಆಯಿತು, ಕೊಲೆ ಮಾಡಿದ ಹಾಗೆ ಆಯಿತು. ಆದ್ದರಿಂದ ಬಡಬಗ್ಗರ ಬಗ್ಗೆ, ವಿಧವೆಯರ ಬಗ್ಗೆ ಖಂಡಿತವಾಗಿ ಚಾಡಿ ಅದು ಹೇಳ್ಕೊಂಡು ಹಾಗೆ ಹೀಗೆ ಅಂತ ಅವರನ್ನು ಕೂಡ ಮನಸ್ಸು ನೋಯಿಸಬಾರ್ದು. ಇದು ಕೂಡ ಶಾಪವಾಗಿ ಮಾರ್ಪಡ್ತದೆ. ಇದು ಕೂಡ ಬಹಳ ಎಚ್ಚರ. ಇದು ಕೂಡ ಒಂದು ಮನ ನೋಯಿಸುವುದಾಗಿದೆ, ಕೊಲೆಗೆ ಸಮಾನವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. ಕೀರ್ತನೆಗಳು 4ನೇ ಅಧ್ಯಾಯ 4ನೇ ವಚನ. ದುಷ್ಟರೋ ಹಾಗಲ್ಲ, ಗಾಳಿ ಬಡಕೊಂಡು ಹೋಗುವ ಹೊಟ್ಟೆ. ಸಾರಿ, ಕೀರ್ತನೆಗಳು 4ನೇ ಅಧ್ಯಾಯ 4ನೇ ವಚನ. ಭಯಪಡಿರಿ, ಭಯಪಡಿರಿ ಅಂದರೆ ದೇವರಿಗೆ ನಾವು ಭಯಪಡಬೇಕಾಗ್ತದೆ. ಭಯ ಭಕ್ತಿಯಿಂದ ನಾವು ಜೀವಿಸಬೇಕಾಗ್ತದೆ. ಖಂಡಿತವಾಗಿಯೂ ದೇವರಲ್ಲಿ ನಾವು ಭಯಭಕ್ತಿ ಇಲ್ಲದಿದ್ದರೆ, ದೇವರ ವಾಕ್ಯಕ್ಕೆ ವಿಧೇಯರಾಗದಿದ್ದರೆ, ದೇವರಲ್ಲಿ ನಮಗೆ ಹೆದರಿಕೆ ಇಲ್ಲದಿದ್ದರೆ ನಾವು ಯಾವುದಕ್ಕೂ ಅಂಜುವುದಿಲ್ಲ. ಚಾಡಿ ಹೇಳ್ತೇವೆ, ಹೊಡೆದಾಟ ಮಾಡಿಸ್ತೇವೆ, ಸುಳ್ಳು ಸಾಕ್ಷಿ ಹೇಳ್ತೇವೆ, ಬಡವರ ಆಸ್ತಿ ಪಾಸ್ತಿಯನ್ನು ತಗೊಳ್ತೇವೆ, ನಾನಾ ರೀತಿಯಲ್ಲಿ ನಾವು ಅವರಿಗೆ ಹಿಂಸೆಯನ್ನು ನಾವು ಏನು ಮಾಡ್ತೇವೆ, ನಾವು ಕೊಡುತ್ತೇವೆ. ಆದ್ದರಿಂದ ಇವತ್ತು ಅನೇಕ ಕಷ್ಟ ಸಂಕಟ ದುಃಖಗಳು ಬರುತ್ತವೆ. ಕಾರಣ ಯಾಕೆ? ಬಡವರನ್ನು ಹಿಂಸಿಸುವುದು, ಏನು ಗೊತ್ತಿಲ್ಲದ ಹೊರದೇಶದವರನ್ನು ಕೂಡ ಅವರನ್ನು ಕೂಡ ನಾವು ಕೆಲಸ ಮಾಡಿಸಿಕೊಳ್ಳೋದು, ಸರಿಯಾಗಿ ಸಂಬಳ ಕೊಡದಿರುವುದು, ಅವರ ಆಸ್ತಿ ಪಾಸ್ತಿಯನ್ನು ತೆಗೆದುಕೊಳ್ಳುವಂಥದ್ದು, ವಿಧವೆಯರಿಗೆ ಹಿಂಸೆ ಕೊಡುವಂಥದ್ದು, ಕಣ್ಣೀರು ಹಾಕಿಸುವಂಥದ್ದು, ಇದು ದೇವರಿಗೆ ಭಯಭಕ್ತಿ, ದೇವರ ಮೇಲೆ ಭಯಭಕ್ತಿ ಇಲ್ಲದವರಿಗೆ, ಒಂದು ವೇಳೆ ದೇವರನ್ನು ಅರಿಯದವರಿಗೆ, ಅವರಿಗೆ ಇದೆಲ್ಲ ಗೊತ್ತೇ ಇಲ್ಲ, ಅವರಿಗೆ ಶಿಕ್ಷೆ ಬರ್ತದೆ, ಆದರೆ ಯಾಕೆ ಹೀಗಾಯಿತು ಅಂತ ಅವರಿಗೆ ಅದು ಗೊತ್ತಿಲ್ಲ. ಆದರೆ ಇವತ್ತು ದೇವರು ನಮಗೆ ದರ್ಶನವನ್ನು ಕೊಟ್ಟಿದ್ದಾರೆ, ದೇವರು ದೇವರನ್ನೇ ತಿಳಿಯಪಡಿಸಿದ್ದಾರೆ, ಪಡಿಸುತ್ತಲೇ ಇದ್ದಾರೆ. ಹೀಗಿರುವಾಗ ನಾವು ದೇವರಿಗೆ ಭಯಪಡಬೇಕಾಗ್ತದೆ. ಇಂಥ ಅನೇಕ ಹಿಂಸೆಗಳನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ದೇವರ ದರ್ಶನ ಆದ ಮೇಲೆ ದೇವರು ನನಗೆ ವಿಶೇಷವಾಗಿ ಜ್ಞಾನ ಕೊಟ್ಟು ದೇವರ ವಾಕ್ಯವನ್ನು ತಿಳಿದುಕೊಳ್ಳುವಂತೆ ಮಾಡಿದ ಮೇಲೆ ಈಗಲೂ ಅದು ನೆರವೇರ್ತಲೇ ಇದೆ. ಆದ್ದರಿಂದ ಭಯಪಡಿರಿ ಅಂದರೆ ದೇವರ ಮೇಲೆ ನಮಗೆ ಭಯ ಇರಬೇಕು. ಪಾಪ ಮಾಡಬೇಡಿರಿ ಹೇಳಿದಾಗೆ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವುದು, ಇನ್ನೊಬ್ಬರ ಮೇಲೆ ಅವರ ಮನಸ್ಸು ನೋಯಿಸುವಂಥದ್ದು, ಬಡವರಾಗಿರ್ಬೋದು, ಅನಾಥರಾಗಿರ್ಬೋದು, ದಿಕ್ಕಿಲ್ಲದ ವಿಧವೆಯರು ಆಗಿರ್ಬೋದು, ಅಥವಾ ವಿಧವೆ ಅಲ್ಲದವರು ಬಡ ಬಗ್ಗರು ಕೂಡ ಆಗಿರ್ಬೋದು, ಇಂಥವರು ಎಲ್ಲ ನಾವು ಅನ್ಯಾಯ ಮಾಡುವುದು, ಚಾಡಿ ಹೇಳುವಂಥದ್ದು, ಜಗಳ ಮಾಡಿಸುವಂಥದ್ದು, ನಾನಾ ರೀತಿಯಲ್ಲಿ ಅವರ ಮೇಲೆ ಸುಳ್ಳು ಸುಳ್ಳು ಹೇಳುವಂಥದ್ದು, ಇನ್ನೊಬ್ಬರ ಹತ್ರ ಹೊಡೆಸುವಂಥದ್ದು, ಇದೆಲ್ಲ ಮಹಾ ದೊಡ್ಡ ಪಾಪ.
ಇವತ್ತು ಅನೇಕರು ಏನು ಮಾಡ್ತಾರೆ, ಗಂಡಂದರಿಗೆ ಚಾಡಿ ಹೇಳಿಬಿಟ್ಟು ಸ್ವಂತ ತಂದೆ ತಾಯಿಯಂದಿರೇ, ಅಕ್ಕಂದಿರ, ತಂಗಿಯಂದಿರ ಹೆಂಡತಿಯ ಬಗ್ಗೆ ಚಾಡಿ ಹೇಳಿಬಿಟ್ಟು ಹೆಂಡತಿಯರಿಗೆ ಹೊಡೆಸ್ತಾರೆ. ಆ ಹೆಂಡತಿಯ ಕಣ್ಣೀರು ಮಹಾ ದೊಡ್ಡ ಪಾಪ. ಇದು ಹೊಡೆದಂಥ ಗಂಡನಿಗೂ ಚಾಡಿ ಯಾರೇ ಆಗಲಿ ಚಾಡಿ ಹೇಳಿದಂಥವರಿಗೂ ಆ ಪಾಪ ಬಂದಿರ್ತದೆ. ಕಾರಣ, ಮದುವೆ ಮಾಡಿ ಕೊಡುವಾಗ ಒಂದು ತಂದೆ ತಾಯಿಯನ್ನು ಬಿಟ್ಟು ಎಷ್ಟೋ ಹತ್ತಿರದಿಂದ ಆಗಿರ್ಬೋದು, ಎಷ್ಟೋ ದೂರದಿಂದ ಆಗಿರ್ಬೋದು, ಗಂಡನನ್ನು ನಂಬಿಕೊಂಡು ಬರ್ತಾಳೆ. ಆವಾಗ ಇಲ್ಲಿ ಗಂಡನೇ ಒಂದು ರಕ್ಷಕನಾಗುವ ಬದಲು ಗಂಡನೇ ರಾಕ್ಷಸನಾದರೆ ಆ ಒಂದು ಕಣ್ಣೀರು, ಹೊಡೆದಾಟ ಬಡದಾಟ ಯಾರಿಗೆ ಹೇಳಬೇಕು? ಹಾಗೆ ಒಂದು ನೋವನ್ನು ಸಹಿಸಿಕೊಳ್ಳದೆ ಇವತ್ತು ಅನೇಕ ಹೆಂಡತಿಯರು ಪಾಯ್ಸನ್ ತಗೊಳ್ತಾರೆ, ಹೊಳೆಗೆ ಹಾರ್ತಾರೆ, ರೈಲ್ವೆ ಟ್ರ್ಯಾಕಿಗೆ ಹೋಗ್ತಾರೆ, ಬಾವಿಗೆ ಹಾರ್ತಾರೆ, ನೇಣು ಹಾಕೊಳ್ತಾರೆ. ನಾನಾ ರೀತಿಯಲ್ಲಿ ತನ್ನ ಈ ಭೂಲೋಕದ ಜೀವನವನ್ನೇ ಅಂತ್ಯಗೊಳಿಸಿಕೊಳ್ಳುತ್ತಿದ್ದಾರೆ. ಆಗ ಇಂಥ ಪಾಪಗಳೆಲ್ಲ ಯಾರ ಮೇಲೆ ಬರ್ತದೆ? ಸುಳ್ಳು ಸಾಕ್ಷಿ ಹೇಳಿದವರ ಮೇಲೆಯೂ, ಈ ಚಾಡಿ ಹೇಳಿದವರ ಮೇಲೆಯೂ, ಅವರ ಮರಣ, ಅವರ ಒಂದು ಮನ ನೋಯಿಸುವುದಕ್ಕೆ ಯಾರು ಕಾರಣ ಆಗ್ತಾರೋ ಅವರಿಗೂ ಮತ್ತು ಅವರ ಮಕ್ಕಳ ಮೇಲೆ ಕೂಡ ಈ ಪಾಪವು ಬೀರ್ತದೆ. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಯಾವುದೇ ಕಾರಣಕ್ಕೂ ನಾವು ದೇವರ ವಾಕ್ಯವನ್ನು ಚೆನ್ನಾಗಿ ತಿಳಿದುಕೊಳ್ಬೇಕು. ಪಾಪ ಮಾಡಲು ಹೋಗಲೇಬಾರದು. ಪಾಪಗಳು ಬರ್ತವೆ. ಒಂದು ವೇಳೆ ಬಂದ ತಕ್ಷಣ ನಿಮಗೆ ದೇವರು ನಮಗೆ ತಿಳಿಯಪಡಿಸ್ತಾರೆ ಆ ಪವಿತ್ರಾತ್ಮರ ಮೂಲಕ. ಆವಾಗ ತಕ್ಷಣ ನಾವು ಅಂಥವರಲ್ಲಿ ಏನು ಮಾಡಬೇಕು? ಕ್ಷಮೆಯನ್ನು ಯಾಚಿಸಬೇಕು ಮನಪೂರ್ವಕವಾಗಿ. ಸುಮ್ಮನೆ ನಾಟಕದ ಕ್ಷಮೆ ಆದರೂ ಕೂಡ ದೇವರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಪ್ರತಿಯೊಬ್ಬರ ಮನಸ್ಸು, ಮಾತುಗಳು ಪ್ರತಿಯೊಂದು ಚೆನ್ನಾಗಿ ಗೊತ್ತಿರ್ತದೆ. ಆದ್ದರಿಂದ ಪಾಪ ಮಾಡಲು ಹೋಗಬಾರದು. ಇದು ಕೂಡ ಒಂದು ಮನ ನೋಯಿಸುವಂಥದ್ದು. ಮೌನವಾಗಿರಿ. ಮೌನವಾಗಿರಿ ಅಂದರೆ ನಾವು ಜೋರಾಗಿ ಕಿರ್ಚಾಡೋದು, ಮಾಡೋದು, ಹಾದಿ ಬೀದಿಲಿ ಇತರ ಪಾಪ ದೋಷಗಳನ್ನು ಹೇಳಿಕೊಳ್ಳುವಂಥದ್ದು, ನಾವೇ ಬುದ್ಧಿವಂತರಂತೇಳಿ ಬೈಕೊಳ್ಳೋದು, ಇಂಥದ್ದೆಲ್ಲ ಮಾಡೋಕ್ಕೆ ಹೋಗಬಾರದು. ನೋಡಿ, ನಾವು ಮೌನವಾಗಿರಬೇಕು, ಕಿರ್ಚಾಡಬಾರದು. ಒಂದು ವೇಳೆ ಅಂಥವರ ತಪ್ಪುಗಳು ಏನಾದರೂ ಕಂಡರೂ ಅವರಿಗೆ ನಾವು ಒಬ್ಬೊಬ್ಬರಾಗಿರುವಾಗ ಹೇಳಬೇಕು. ಮಾತು ಕೇಳಿದರೆ ಮತ್ತೆ ಮತ್ತೆ ಅವರಿಗೆ ಬುದ್ಧಿ ಹೇಳ್ತಾ ಬರಬೇಕು. ಇಲ್ಲದಿದ್ದರೆ ಅವರು ಮಾತು ಕೇಳೋದಿಲ್ಲ ಅಂತಾದರೆ ಅಲ್ಲಿಗೆ ನಾವು ಅಂಥವರನ್ನು ಬಿಟ್ಟು ಬಿಡಬೇಕಾಗ್ತದೆ. ಇಲ್ಲದ್ರೆ ಬಾಯಿ ಬಿಡಿಯೋದು, ಮಾಡೋದು, ಅವರಿಗೆ ಬೈಯೋದು, ಎಲ್ಲರ ಮುಂದೆ ನಮಗೆ ಸಿಟ್ಟು ಬರ್ತದೆ. ಆಗ ನಾವು ಕೂಡ ಏನಾಗ್ತದೆ, ಅವರ ಮನಸ್ಸು ನೋಯಿಸಿದಾಗೆ ಆಗ್ತದೆ, ಮಹಾಪಾಪಿಗಳಾಗ್ತೇವೆ. ಹಾಸಿಗೆಯ ಮೇಲೆ ಇರುವಾಗ ಹೃದಯದಲ್ಲಿ ಆಲೋಚಿಸಿಕೊಳ್ಳಿರಿ. ನೋಡಿ, ದಾವೀದರಸರು ಕೂಡ ಏನು ಮಾಡಿದರೆ, ತಮ್ಮ ತಪ್ಪನ್ನು ಹಾಸಿಗೆಯಲ್ಲಿ ಅಂದರೆ ರಾತ್ರಿ ಮಲಗಿದಾಗ ಎಲ್ಲ ಯೋಚನೆಗಳು ಅವರಿಗೆ ಬಂದಿರಬಹುದು. ಅದಕ್ಕೆ ಈ ಮಾತನ್ನು ಅವರು ಏನು ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ಇವತ್ತು ನನಗೂ ಕೂಡ ಹಗಲಿಡೀ ಮಾತಾಡ್ತೇನೆ, ಆ ದೇವರ ವಾಕ್ಯವನ್ನು ಧ್ಯಾನಿಸ್ತೇನೆ, ಆ ಕಡೆ ಹೋಗ್ತೀನಿ, ಈ ಕಡೆ ಬರ್ತೀನಿ, ಪ್ರಾರ್ಥನೆಗೆ ಹೋಗ್ತೀನಿ, ಎಲ್ಲವನ್ನೂ ಮಾಡ್ತೀನಿ. ಆದರೆ ಸಾಯಂಕಾಲ ಹೊತ್ತು ಮಲಗಿದಾಗ ಒಂದೊಂದು ಒಂದೊಂದು ಯೋಚನೆಗಳು ಬರುತ್ತವೆ. ನಾನು ಈ ದಿವಸ ಏನು ತಪ್ಪು ಮಾಡಿದ್ದೇನೆ, ಯಾರ ಹತ್ರ ಏನು ತಪ್ಪು ಮಾಡಿದ್ದೇನೆ, ಯಾರ ಹತ್ರ ಏನು ಕಠಿಣವಾಗಿ ಮಾತನಾಡಿದ್ದೇನೆ, ಅಥವಾ ನಾನು ಮೊದಲಿಂದ ಯಾವ ಪಾಪ ಬಂದಿದೆ ನನ್ನಿಂದ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ, ದೇವರು ನನ್ನನ್ನು ಯಾವ ರೀತಿ ನನ್ನನ್ನು ರಕ್ಷಣೆ ಮಾಡಿದ, ಆಗ ಇನ್ನು ಮುಂದೆ ನಾನು ಹೇಗೆ ಜೀವಿಸಬೇಕು, ಯಾರಲ್ಲಿ ಕ್ಷಮೆಯನ್ನು ಯಾಚಿಸಬೇಕು, ಇದೆಲ್ಲ ಇವತ್ತು ಕೂಡ ನನಗೆ ಯೋಚನೆ ಬರುತ್ತದೆ. ಮಲಗಿದ ಮೇಲೆ, ಒಂದು ನಿದ್ದೆ ಆದ ಮೇಲೆ ಕೂಡ ಪಟ್ಟನೆ ಎಚ್ಚರ ಆದಾಗ ಅದೇ ಯೋಚನೆ ಬರುತ್ತದೆ. ಅದಕ್ಕಾಗಿ ನಾನು ಆಗಲೇ ಅವರು ಅಕಸ್ಮಾತ್ ಬಹಳ ದೂರ ಇರ್ಬೋದು, ಮಾತಾಡೋಕ್ಕೆ ಹೋದರೆ ಅದರಲ್ಲಿಯೂ ಜಗಳಕ್ಕೆ ಬರ್ತಾರೆ, ಒಬ್ಬೊಬ್ಬರು ಭೂಲೋಕವನ್ನೇ ಬಿಟ್ಟು ಹೋಗಿದ್ದಾರೆ. ಹೀಗೆಲ್ಲ ಇರುವಾಗ ಅಂಥವರಿಗೆ ಅಂಥವರ ಹೆಸರು ಹೇಳಿ ನಾನು ದೇವರಲ್ಲಿ ಪಶ್ಚಾತ್ತಾಪ ಪಡವನಾಗಿದ್ದೇನೆ, ಗೊತ್ತಿಲ್ಲದೆ ಈ ರೀತಿ ಆಗೋಯ್ತಪ್ಪ ದೇವರೇ, ನನ್ನನ್ನು ಕ್ಷಮಿಸು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ದೇವರ ಆತ್ಮ ಯಾರಲ್ಲಿ ಇದೆಯೋ, ಯಾರನ್ನು ಇವತ್ತು ದೇವರು ನಡೆಸ್ತಾ ಇದ್ದಾರೆಯೋ, ಅವರು ಮಲಗಿದಾಗಲೇ ಕೂಡ, ಕಣ್ಣು ಮುಚ್ಚಿ ಮಲಗಿದಾಗಲೂ ಕೂಡ ಸಾಯಂಕಾಲ ಎಲ್ಲ ಯೋಚನೆಗಳು ಅಂಥವರ ಹೃದಯದಲ್ಲಿ ಬರ್ತದೆ. ಅದು ಕಾರಣ ಬರುವುದು ಯಾಕೆ ಅಂದರೆ ಅವರು ಪಶ್ಚಾತ್ತಾಪ ಪಟ್ಟುಕೊಳ್ಳಕ್ಕೆ, ಅವರನ್ನೇ ಅವರು ಶುದ್ಧಿ ಮಾಡಿಸಿಕೊಳ್ಳಕ್ಕೆ ದೇವರು ಪವಿತ್ರಾತ್ಮರ ಮೂಲಕ ಅವರಿಗೆ ಸಹಾಯ ಮಾಡುವುದಾಗಿದೆ. ಆದ್ದರಿಂದ ಹಾಸಿಗೆ ಮೇಲೆ ಇರುವಾಗ ಹೃದಯದಲ್ಲಿ ಆಲೋಚಿಸಿಕೊಳ್ಳಿರಿ, ಇದು ನಮ್ಮ ಒಳ್ಳೆಯದಕ್ಕಾಗಿ. ಇಂಥ ಒಂದು ಯೋಚನೆ ಯಾರಲ್ಲಿ ಬರ್ತದೋ ದೇವರ ಆತ್ಮ ಅವರಲ್ಲಿ ಕೆಲಸ ಮಾಡ್ತಾ ಇದೆ ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ. ನನ್ನ ಸಹೋದರ ಸಹೋದರಿಯರೇ, ಹಾಗಿಂತ ಯೋಚನೆ ಬರುವವರು ಬಹಳ ಎಚ್ಚರವಾಗಿರಬೇಕು. ದೇವರು ಆ ಪ್ರೀತಿಯನ್ನು ಅವರ ಪರಿಶುದ್ಧತೆಗೋಸ್ಕರ ಆ ಯೋಚನೆಯನ್ನು ಕೊಡುವವರಾಗಿದ್ದಾರೆ. ಆವಾಗ ನಾವು ನಮ್ಮನ್ನೇ ಆದಷ್ಟು ತಗ್ಗಿಸಿಕೊಂಡು ದೇವರಲ್ಲಿ ಪಶ್ಚಾತ್ತಾಪ ಪಟ್ಟುಕೊಂಡು, ಒಂದು ವೇಳೆ ಅವರು ಇರುವುದಾದರೆ, ಅವರು ಸಮಾಧಾನದಲ್ಲಿ ಕೇಳುವುದಾದರೆ ಅವರಲ್ಲಿ ಕ್ಷಮೆಯನ್ನು ಯಾಚಿಸಿ ನಮ್ಮನ್ನು ನಾವು ಮೇಲಕ್ಕೆ ಏರಿಸಿಕೊಳ್ಳಬಾರದು. ನಮ್ಮನ್ನು ನಾವೇ ತಗ್ಗಿಸಿಕೊಂಡು ಏನಾಗಬೇಕಾಗಿದೆ, ನಾವು ಮುಂದಕ್ಕೆ ಸಾಗಬೇಕಾಗಿದೆ. ಹಾಗೆ ಇದು ಕೂಡ ಒಂದು ಏನಾಗಿದೆ, ಮನ ನೋಯಿಸುವಂತಹದ್ದಾಗಿದೆ. ಆದ್ದರಿಂದ ಹಾಗಿರುವಾಗ ಇನ್ನೊಬ್ಬರ ಮನಸ್ಸು ನೋಯಿಸುವಂಥದ್ದು ಯಾವುದೇ ಆಗಲಿ, ಯಾರೇ ಆಗಲಿ, ಮನುಷ್ಯರ ಮನಸ್ಸನ್ನು ನಾವು ನೋಯಿಸುವಂಥದ್ದು ಅದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಏನಾಗಿದೆ ಅಂದರೆ ಒಂದು ಕಣ್ಣಿಗೆ ಕಾಣದಂಥ ಒಂದು ಕೊಲೆಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಒಬ್ಬರನ್ನು ಹೊಡೆಯೋದು, ಬಡಿಯೋದು, ಕೊಲೆ ಮಾಡುವುದು ಇಂಥದ್ದೆಲ್ಲ ಆದರೂ ನಮ್ಮ ಯಾರು ಈ ರೀತಿ ಕೊಲೆ ಮಾಡ್ತಾರೋ ಅದು ಅವರವರ ಕಣ್ಣಿಗೆ ಕಾಣ್ತದೆ. ಆದರೆ ಈ ಒಂದು ಕೊಲೆಯು ಏನಾಗಿದೆ ಅಂದರೆ ಕಣ್ಣಿಗೆ ಕಾಣದಂಥ ಒಂದು ಕೊಲೆಯಾಗಿದೆ. ಅವರು ಮನಸ್ಸಲ್ಲಿ ನೊಂದುಕೊಳ್ತಾರೆ, ಅಯ್ಯೋ ಅವರು ಬಲಿಷ್ಠರು, ಐಶ್ವರ್ಯವಂತರು, ಹಣವಂತರು, ಅಯ್ಯೋ ಹೇಗೆ ಅವ್ರ ಹತ್ರ ಮಾತನಾಡೋದು ಬೇಡ, ಅವ್ರ ಹತ್ರ ಅಂಥವರಿದ್ದಾರೆ ಇಂಥವರಿದ್ದಾರೆ ಅಂತೇಳಿ ತಗ್ಗಿಸಿಕೊಂಡು ಅವರು ಏನು ಮಾಡಿದರೂ ಸುಮ್ಮನೆ ಆಗ್ತಾರೆ. ಇದೆಲ್ಲ ದೇವರು ಪರಲೋಕದಲ್ಲಿ ಕುಳಿತುಕೊಂಡು ಆಕಾಶದ ಕೆಳಗೆ ಇಣುಕಿ ನೋಡವನಾಗಿದ್ದಾನೆ. ಕೀರ್ತನೆಗಾರನು ಹೇಳ್ತಾ ಇದ್ದಾನೆ, ಪ್ರತಿಯೊಬ್ಬರ ಹೃದಯವನ್ನು ದೇವರು ನೋಡುವನಾಗಿದ್ದಾನೆ, ಪ್ರತಿಯೊಬ್ಬರ ಹೆಜ್ಜೆಯನ್ನು ಕೂಡ ಆಲಿಸುವವನಾಗಿದ್ದಾನೆ. ಪ್ರತಿಯೊಬ್ಬರ ಕಾರ್ಯಗಳು, ಪ್ರತಿಯೊಬ್ಬನ ಕೃತ್ಯಗಳು ದೇವರ ಕಣ್ಣಿಗೆ ಮುಚ್ಚುಮರೆ ಆಗಿದ್ದು ಯಾವುದೂ ಇಲ್ಲ. ಆಡುವ ಪ್ರತಿ ಒಂದು ಮಾತಿಗೂ ಮತ್ತಾಯ 12:36-37 ವಚನಗಳನ್ನ ಓದುವಾಗ ನಾವು ಆಡುವಂಥ ಪ್ರತಿ ಒಂದು ಮಾತಿಗೂ ಕೂಡ ನ್ಯಾಯ ತೀರ್ಪಿದೆ, ನಾವು ಉತ್ತರ ಕೊಡಬೇಕಾಗಿದೆ ಎಂಬುದಾಗಿ ಮತ್ತಾಯನ ಮೂಲಕ ಯೇಸುಸ್ವಾಮಿ ತಿಳಿಯಪಡಿಸಿದ್ದಾರೆ. ಆದುದರಿಂದ ನಾವು ಬಹಳ ಎಚ್ಚರವಾಗಿರಬೇಕು. ಅದು ಈ ದೇವರ ವಾಕ್ಯ ಇವತ್ತು ಕೂಡ ಕೆಲಸ ಮಾಡ್ತಲೇ ಇದೆ. ಅದು ಅಂಥ ದೇವರಿಂದ ಜ್ಞಾನ ಹೊಂದಿದವರಿಗೆ ಮಾತ್ರ ಅದು ಗೊತ್ತಾಗ್ತದೆ ಹೊರತು ಇಲ್ಲದ್ರೆ ಗೊತ್ತಾಗಲು ಸಾಧ್ಯವೇ ಇಲ್ಲ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ವಿಮೋಚನಾ ಕಾಂಡ 20ನೇ ಅಧ್ಯಾಯ 17ನೇ ವಚನ. ಮತ್ತೊಬ್ಬನ ಮನೆಯನ್ನು ಆಶಿಸಬಾರದು. ನೋಡಿ, ಇನ್ನು ಅನೇಕರು ಏನು ಮಾಡ್ತಾರೆ, ಹತ್ತಿರ ಪತ್ರ ಒಂದು ಸದನದ ಬಡವರು ಅಥವಾ ಗತಿಲ್ಲದವರು ಏನಾದರೂ ಅವರ ಮನೆ ಇದ್ದರೆ ಅಯ್ಯೋ ಅವ್ರನ್ನ ಹೆದರ್ಸೋದು, ಬದರ್ಸೋದು, ಅವರ ಪ್ರಾಣಿ ಪಕ್ಷಿಗಳಿಗೆ ಶಿಕ್ಷೆ ಕೊಡುವಂಥದ್ದು, ಅವರನ್ನು ಅವರಿಗೆ ನಡೆಯೋಕ್ಕೆ ಅಥವಾ ಅವರ ಪ್ರಾಣಿಗಳನ್ನು ಹಿಡ್ಕೊಂಡು ಹೋಗಲಿಕ್ಕೆ ದಾರಿ ಇದ್ದರು ಅದಕ್ಕೆ ಅಡ್ಡಿ ಮಾಡೋದು, ಆ ಕಡೆಗೆ ಹಿಡ್ಕೊಳ್ಳೋ ಕೊಟ್ಟು ಅವರು ಯಾಕಪ್ಪ ನಾವಿಲ್ಲಿಂದ ಬಿಟ್ಟು ಹೋದರೆ ಸಾಕು ಅಂತೇಳಿ ಒಂದು ಸ್ವಲ್ಪ ಸಿಕ್ಕಿದ ಹಣಕ್ಕೆ ಕೂಡ ಅವರು ಏನು ಮಾಡ್ತಾರೆ, ಬೇಸರಪಟ್ಟು ಕಣ್ಣೀರು ಹಾಕ್ಕೊಂಡು ಅದನ್ನು ಮಾರಿಕೊಂಡು ಹೋಗ್ತಾರೆ. ಆಗ ಶಿಕ್ಷೆ ಕೊಡೋರು ಯಾಕೆ ಕೊಡ್ತಾರೆ? ಅದು ನಮಗೆ ಬರಲಿ, ಅದು ನಮಗೆ ಬರಲಿ, ಅದು ನಮಗೆ ಬರಲಿ. ಈ ರೀತಿ ಮಾಡಿದರೆ ಇದಕ್ಕೂ ಬಹಳ ದೊಡ್ಡ ಶಿಕ್ಷೆಯಾಗಿದೆ. ಅವರು ಕೂಡ ಬಹಳ ದೊಡ್ಡ ಶಿಕ್ಷೆಯನ್ನು ದೇವರಿಂದ ಅವರು ಸ್ವೀಕರಿಸಬೇಕಾಗ್ತದೆ. ಮತ್ತೊಬ್ಬನ ಹೆಂಡತಿ ಗಂಡಾಳು ಹೆಣ್ಣಾಳು ಅಂತ. ಆದರೆ ಇವತ್ತು ಅನೇಕ ಐಶ್ವರ್ಯವಂತರು ಏನು ಮಾಡ್ತಾರೆ, ಇವಾಗ ಸ್ವಲ್ಪ ಸಾಲ ಕೊಡ್ತಾರೆ, ಅದಕ್ಕೆ ಬಡ್ಡಿ ಏರಿಸೋದು, ಇಲ್ಲಾಂದರೆ ಅವರು ಎಷ್ಟೇ ಸಾಲ ತೀರಿಸಿದ್ರು ಕೂಡ ಇನ್ನೂ ಮುಗ್ದಿಲ್ಲ, ಇನ್ನೂ ಮುಗ್ದಿಲ್ಲ, ಇನ್ನೂ ಮುಗ್ದಿಲ್ಲ ಅಂತ ಹೇಳ್ಕೊಂಡು ಅವರನ್ನ ಹೆಂಡತಿನ, ಮಕ್ಕಳನ್ನ, ಗಂಡನ, ಇಡೀ ಕುಟುಂಬವನ್ನೇ ಕೆಲಸ ಮಾಡಿಸೋರಾಗಿದ್ದಾರೆ. ಕಡೆಗೆ ಸ್ವಲ್ಪ ಹಣ ಕೊಡೋರಾಗಿದ್ದಾರೆ. ಕೆಲವರು ಇನ್ನೂ ಸಾಲ ಮುಗ್ದಿಲ್ಲ, ಇನ್ನೂ ಸಾಲ ಮುಗ್ದಿಲ್ಲ, ಇನ್ನೂ ಸಾಲ ಮುಗ್ದಿಲ್ಲ ಅಂತ ಬಡ್ಡಿ ಬರೆದಿಟ್ಟು ಬಡ್ಡಿ ವಸೂಲು ಮಾಡೋರಾಗಿದ್ದಾರೆ. ಗಂಡ ಹೆಂಡತಿ ಮಕ್ಕಳನ್ನು ವಶಪಡಿಸಿಕೊಳ್ಳೋರಾಗಿದ್ದಾರೆ, ಅವರನ್ನು ಕಣ್ಣೀರು ಹಾಕಿಸಿಕೊಳ್ಳೋರಾಗಿದ್ದಾರೆ. ಇದು ಕೂಡ ಅನೇಕ ರೀತಿಯಲ್ಲಿ ಶಾಪ. ಇವತ್ತು ಭೂಮಿ ಮೇಲೆ ನೋಡಿ ನಾವು ನೋಡ್ತೇವೆ, ಅಲ್ಲಲ್ಲಿ ಭೂಕಂಪ, ಸುನಾಮಿ, ಬಿಸಿಲಲ್ಲಿ ಮಳೆಯಲ್ಲಿ ಬೆಟ್ಟ ಕುಸಿಯುವಂಥದ್ದು, ಅನೇಕರು ನಾನಾ ರೀತಿ ಜೈಲಲ್ಲಿ ಕೊಳಿತಾ ಇದ್ದಾರೆ. ಕಾರಣ ಏನು? ಬಡ ಬಗ್ಗರ ವಿಧವೆಯರನ್ನ ಕೆಲಸ ಮಾಡಿಸಿಕೊಂಡು ಸರಿ ಕೂಲಿ ಕೊಡದೆ ಇರುವಂಥದ್ದು, ಅವರಿಗೆ ಹಿಂಸೆ ಕೊಡುವಂಥದ್ದು, ಅವರ ಆಸ್ತಿ ಪಾಸ್ತಿಯನ್ನು ಕಬಳಿಸಿಕೊಳ್ಳುವಂಥದ್ದು, ಸ್ವಲ್ಪ ದುಡ್ಡು ಕೊಟ್ಟು ಆಮೇಲೆ ಗೊತ್ತೇ ಇಲ್ಲದ ಮುಗಿದಿಲ್ಲ, ಅಷ್ಟಿದೆ ಇಷ್ಟಿದೆ ಅಂತೇಳಿ ಸುಳ್ಳು ಹೇಳುವಂಥದ್ದು, ಇದು ಕೂಡ ಬಹಳ ದೊಡ್ಡ ಶಿಕ್ಷೆ ಅನುಭವಿಸಬೇಕಾಗ್ತದೆ ನನ್ನ ಸಹೋದರ ಸಹೋದರಿಯರೇ. ಎತ್ತು ಕತ್ತೆ ಮುಂತಾದ ಯಾವುದನ್ನು ಆಶಿಸಬಾರದು. ಒಂದು ವೇಳೆ ಅವರ ಪ್ರಾಣಿಗಳು, ಆ ಹಸ ನನಗೆ ಬೇಕು, ಆ ಎತ್ತು ನನಗೆ ಬೇಕು, ಆ ಕತ್ತೆ ನನಗೆ ಬೇಕು, ಆ ಮೇಕೆ ನನಗೆ ಬೇಕು, ಆ ಆಡು ನನಗೆ ಬೇಕು, ಅದಕ್ಕೂ ಕೂಡ ಹಿಂಸೆ ಕೊಟ್ಟು ಕೊಟ್ಟು ನಿನ್ನ ಸಾಲವನ್ನು ಬೇಗ ತೀರಿಸೆಂಬುದಾಗಿ ಸ್ವಲ್ಪ ಸಾಲ ಕೊಟ್ಟು ಎಷ್ಟೇ ತೀರಿಸಿದರೂ ಕೂಡ ತೀರಿಲ್ಲ ಅಂತ ಹೇಳಿ ಅವರು ಒಂದು ಗುಂಪಾಗಿ ಬಂದು ಹಗ್ಗ ಹಾಕಿ ಅವರೇ ಬಲಾತ್ಕಾರದಲ್ಲಿ ಹಿಡ್ಕೊಂಡು ಹೋಗ್ಬಿಡ್ತಾನೆ ಐಶ್ವರ್ಯವಂತ.
ಇದವರ ಮನಸ್ಸು ನೋಯಿಸುವಂಥದ್ದು, ಇದು ಕೂಡ ಕೊಲೆಗೆ ಸಮಾನ. ಇದಕ್ಕೆಲ್ಲ ಬಹಳ ದೊಡ್ಡ ಶಿಕ್ಷೆ ಬರ್ತದೆ. ಆಗ ಅವರಿಗೆ ಇದಕ್ಕೆ ಯಾಕೆ ಬಂತು ಅಂತ ಅವರಿಗೆ ಗೊತ್ತಿಲ್ಲ. ನಮಗೆ ಗೊತ್ತಾಗಿದೆ, ಗೊತ್ತಾಗುತ್ತಲೇ ಇದೆ, ದೇವರು ತಿಳಿಯಪಡಿಸ್ತಲೇ ಇದ್ದಾರೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಇದೇ ರೀತಿಯಲ್ಲಿ ಒಬ್ಬರ ಮನಸ್ಸು ನೋಯಿಸುವುದು ಕೂಡ ಬಹಳ ಎಚ್ಚರವಾಗಿರಬೇಕು. ಇದೇ ವಿಚಾರವು ನಾಳೆಗೂ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ಚೆನ್ನಾಗಿ ಅರ್ಥಪೂರ್ಣವಾಗಿ ತಿಳಿಸಲು ನೀವು ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರಿದನ್ನು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ, ಮಕ್ಕಳಿಗೂ ಕೂಡ ಇದನ್ನು ತಿಳಿಸಿ ಮಕ್ಕಳು ಕೂಡ ನಿಮ್ಮಿಂದ ಆಶೀರ್ವಾದ ಹೊಂದುವಂತೆಯೂ ಅನೇಕರಿಗೆ ಇದರ ಬಗ್ಗೆ ತಿಳಿಸಿ ನಿಮ್ಮ ಸಾಕ್ಷಿಗಳಾಗಿ ಅವರು ಮಾರ್ಪಡುವಂತೆಯೂ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮ ಗಂಡ ಹೆಂಡತಿ ಮಕ್ಕಳು ಎಲ್ಲವರನ್ನು ಹೇರಳವಾಗಿ ಆಶೀರ್ವದಿಸಲಿ, ಕ್ಷಮಿಸಲಿ. ಪಾಪ ಪರಿಹಾರ ರಕ್ಷಣೆ ದೇವರಿಂದಲೇ. ನೀವು ಅನೇಕರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ದೇವರು ನಿಮ್ಮನ್ನು ಮಾರ್ಪಡಿಸಲಿ. ಆಮೇನ್. ಧನ್ಯವಾದಗಳು.